ವೀಕ್ಷಕರೇ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಅಪ್ಪರ್ ಚೆಸ್ಟ್ ಮತ್ತು ಫುಲ್ ಬಸ್ಟ್ ಎರಡೂ ಒಂದೇ ರೀತಿ ಒಂದೇ ಮೆಜರ್ಮೆಂಟ್ ಇತ್ತು ಅಂದರೆ ಕಟಿಂಗನ್ನು ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಮೆಜರ್ಮೆಂಟ್ ಈ ರೀತಿ ಇದೆ. ಫಸ್ಟಿಗೆ ಕೆಳಗಡೆ ಹಾಫ್ ಇಂಚು ಮಾರ್ಜಿನನ್ನು ಬಿಟ್ಕೊಂಡು ನಾವು ಒಂದು ಲೈನನ್ನು ಹಾಕ್ಕೊಳ್ತೀವಿ ಕಾಮನ್ನಾಗಿ. ಅದಾದ ನಂತರ ಇವ್ರದ್ದು ಲೆಂತ್ ಎಷ್ಟಿದೆ ಅಷ್ಟಕ್ಕೊಂದು ಮಾರ್ಕ್ ಹಾಕ್ಕೊಳ್ಳಿ. ಮೇಲ್ಗಡೆ ಹಾಫ್ ಇಂಚ್ ಮಾರ್ಜಿನನ್ನು ಬಿಡಬೇಕು. ಅದಾದ ನಂತರ ಡೀಪ್ ಎಷ್ಟಿದೆ ಕನ್ಸಿಡರ್ ಮಾಡ್ಕೊಳ್ಳಿ. ಡೀಪ್ ನಾನು ಇಡ್ತಕ್ಕಂಥದ್ದು ಒಂಬತ್ತು ಇಂಚಿಗೆ ಡೀಪನ್ನು ಇಡ್ತಾ ಇದ್ದೀನಿ. ಸೊ ಇದಾದ ನಂತರ ಇವ್ರ ಶೋಲ್ಡರ್ ಮಾರ್ಕಿಂಗ್ ಬಂದು ಹದಿನೈದು ಇಂಚ್ ಇರೋದ್ರಿಂದ ಸೊ ಅದರ ಅರ್ಧ ಏಳುವರೆಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಒಂಬತ್ತು ಇಂಚ್ ಇರೋದ್ರಿಂದ ಎರಡೂ ಕಾಲು ಇಂಚು ನನಗೆ ಬೇಕಾಗುತ್ತೆ. ಸೊ ಎರಡೂ ಕಾಲು ಇಂಚು ಪ್ಲಸ್ ಹಾಫ್ ಇಂಚು ಮಾರ್ಜಿನನ್ನು ಬಿಟ್ಕೊಂಡಿದ್ದೀನಿ ಸ್ಟಿಚಿಂಗೋಸ್ಕರ. ಸೊ ಇಲ್ಲಿ ಆರ್ಮೋಲ್ ಲೈನನ್ನು ಹಾಕ್ಕೊಳ್ತಾ ಇದ್ದೀನಿ ಡೌನಿಂಗೋಸ್ಕರ, ಓಕೆನಾ. ಇದಾದ ನಂತರ ನಮಗೆ ಬರ್ತಕ್ಕಂಥದ್ದು ಶೋಲ್ಡರ್ ಪಟ್ಟಿ. ಶೋಲ್ಡರ್ ಪಟ್ಟಿ ನಮಗೆ ಎರಡು ಇಂಚ್ ಇಟ್ಕೊಳ್ತಾ ಇದ್ದೀನಿ. ಎರಡೂವರೆ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ ಸ್ಟಿಚಿಂಗ್ ಮಾರ್ಜಿನ್ನು, ಓಕೆನಾ. ಇದಾದ ನಂತರ ಇಲ್ಲಿ ಎಷ್ಟಿದೆ, ಎರಡೂವರೆ ಇಂಚು ಬರ್ತಾ ಇದೆ. ಸೊ ಎರಡೂವರೆ ಅಂದರೆ ಸ್ವಲ್ಪ ಒಂದು ಕಾಲು ಇಂಚು ಜಾಸ್ತಿ ಇಟ್ಕೊಳ್ತಾ ಇದ್ದೀನಿ, ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ ಬ್ರಾಡ್ನೆಸ್ಗೋಸ್ಕರ, ಓಕೆನಾ. ಈ ರೀತಿ ಹಾಕ್ಕೊಂಡು ಈ ರೀತಿ ಒಂದು ಶೇಪನ್ನು ಇಲ್ಲಿ ಕೊಡಿ, ಓಕೆನಾ. ಅದಾದಮೇಲೆ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಆರ್ಮೋಲ್ ರೌಂಡ್. ನೋಡಿ, ಇಲ್ಲಿ ನಾನು ಹಾಕ್ತಾ ಹಾಕ್ತಾ ಸೈಡಿಗೆ ಜಾಸ್ತಿ ಹಾಕ್ಬಿಟ್ಟ ಲೈನು ಕ್ರಾಸ್ ಆಗಿದೆ. ಇದು ಕಾಣ್ತಾ ಇದ್ದಾನೆ ನಿಮಗೆ, ಆಲ್ರೆಡಿ ಕಾಣ್ ಕಾಣ್ತಾ ಇರ್ಬೋದು, ಲೈನ್ ಕ್ರಾಸ್ ಆಗಿದೆ. ಈ ರೀತಿ ಮಿಸ್ಟೇಕನ್ನು ಮಾಡಬೇಡಿ, ಇದು ರನ್ನಿಂಗಲ್ಲಿ ಆಗ್ತಾ ಇರುತ್ತೆ, ಸ್ವಲ್ಪ ಎಚ್ಚರ ವಹಿಸಿ, ಓಕೆನಾ. ಕಾಲು ಇಂಚ್ ಡಿಫ್ರೆನ್ಸ್ ಬಂತು ಅಂದರೆ ಆರ್ಮೋಲ್ ರೌಂಡ್ ಜಾಸ್ತಿ ಆಗಿಬಿಡತ್ತೆ. ಇದಾದ ನಂತರ ನಮಗೆ ಆರ್ಮೋಲ್ ರೌಂಡ್ ಇರ್ತಕ್ಕಂಥದ್ದು ಹದಿನಾರು ಇಂಚಿದೆ. ಸೊ ಆರ್ಮೋಲ್ ರೌಂಡನ್ನು ಯಾವ ರೀತಿ ಪರ್ಫೆಕ್ಟಾಗಿ ತೆಗಿಬೇಕು ಇಲ್ಲಿ, ಯಾಕೆಂದರೆ ಅಪ್ಪರ್ ಚೆಸ್ಟ್ ಕಡಿಮೆ ಇದೆ, ಓಕೆನಾ. ಹಾಗಾಗಿ ಆರ್ಮೋಲ್ ರೌಂಡ್ ಜಾಸ್ತಿ ಇದೆ, ಶೋಲ್ಡರ್ ಜಾಸ್ತಿ ಇದೆ, ಸೊಂಟದ ಸುತ್ತಳತೆ ಜಾಸ್ತಿ ಇದೆ, ಕಡಿಮೆ ಇದೆ, ಇಪ್ಪತ್ತಾರಿದೆ. ಸೊ ಇಲ್ಲಿ ಜಾಸ್ತಿ ಇದೆ, ಆರ್ಮೋಲ್ ರೌಂಡ್ ಜಾಸ್ತಿ ಇದೆ, ಹದಿನಾರು ಇಂಚಿದೆ. ಸೊ ಯಾವ ರೀತಿ ಮಾರ್ಕನ್ನು ಹಾಕಬೇಕು? ಆರ್ಮೋಲ್ ರೌಂಡ್ ಇರೋದ್ರಿಂದ ಡಿವೈಡೆಡ್ ಬೈ ನಾಲ್ಕು ಮಾಡಿ ನಿಮಗೆ ನಾಲ್ಕು ಇಂಚ್ ಬರುತ್ತೆ. ಇದನ್ನು ಡಿವೈಡೆಡ್ ಬೈ ಎರಡು ಮಾಡಿ ಎರಡು ಇಂಚು ಬರುತ್ತೆ. ಇವೆರಡನ್ನೂ ಕೂಡಿಸಿ ಆರು ಇಂಚು ಬರುತ್ತೆ. ಇದು ಪರ್ಫೆಕ್ಟ್ ಆರ್ಮೋಲ್ ರೌಂಡ್, ಓಕೆನಾ. ಆರು ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ಟ್ರೇಟ್ ಲೈನ್ನ ಮಾಡ್ಕೊಳ್ಳಿ. ಇದೇ ಲೈನ್ ನಮಗೆ ಅಪ್ಪರ್ ಚೆಸ್ಟ್ ಲೈನ್. ಈಗ ಅಪ್ಪರ್ ಚೆಸ್ಟ್ ಲೈನ್ ನಾವು ಇಲ್ಲಿಂದ ತೆಗೆದುಕೊಳ್ಬಾರ್ದು ಈ ಮೆಜರ್ಮೆಂಟ್ಗೆ.
ಓಕೆನಾ? ನೆನ್ಪಿಟ್ಕೊಳ್ಳಿ, ಯಾವಾಗಲೂ ಈ ಮೆಜರ್ಮೆಂಟ್ ಅಂತಕ್ಕಂಥದ್ದು ಹತ್ತು ಇಂಚು ಮೇಲ್ಪಟ್ಟು ಬರ್ತಾ ಇದೆ, ಫುಲ್ ಬಸ್ಟ್ ಫಾರ್ಟಿ ಪ್ಲಸ್ ಬರ್ತಾ ಇದೆ ಅಂದಾಗ ಮಾತ್ರ ಈ ಕ್ರಾಸ್ ಮೆಜರ್ಮೆಂಟನ್ನ ತೆಗೆದುಕೊಳ್ಳಿ. ಇಲ್ಲ ನಲವತ್ತು ಇಂಚು ಒಳಗಡೆ ಬರ್ತಾ ಇದೆ ಅಂದರೆ ಇದೇ ಮೆಜರ್ಮೆಂಟೇ ಕರೆಕ್ಟಾಗಿ ಬರುತ್ತೆ. ಓಕೆನಾ? ಈ ವಿಷಯ ನೆನಪಿಟ್ಕೊಳ್ಳಿ. ಈಗ ಎಂಟು ಕಾಲು ಇಂಚು ಬರುತ್ತೆ, ಮೂವತ್ತ್ಮೂರು ಇಂಚು ಅಪ್ಪರ್ ಚೆಸ್ಟ್ ಇರೋದ್ರಿಂದ ಡಿವೈಡೆಡ್ ಬೈ ನಾಲ್ಕು ಮಾಡಿದ್ರೆ ಎಂಟು ಕಾಲು ಇಂಚು ಬರುತ್ತೆ. ಸೊ ಎಂಟು ಕಾಲು ಇಂಚು ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಈ ಪಾರ್ಟಲ್ಲಿ ಸಾರಿ ಇಲ್ಲಿ ನಾವು ಎಷ್ಟು ಇಂಚ್ ಇಡಬೇಕು? ಒಂದು ಕಾಲು ಇಂಚು ಇಡಬೇಕಾ, ಮುಕ್ಕಾಲು ಇಂಚು ಇಡಬೇಕಾ, ಎಷ್ಟು ಇಡಬೇಕು? ನಾವು ಫೈಂಡ್ ಔಟ್ ಮಾಡೋಕ್ಕೆ ಬರಲ್ಲ ಸ್ನೇಹಿತರೆ, ಇದು ಮೆಜರ್ಮೆಂಟೇ ಫೈಂಡ್ ಔಟ್ ಮಾಡುತ್ತೆ. ಇಲ್ಲಿ ಡಿವೈಡೆಡ್ ಬೈ ನಾಲ್ಕು ಮಾಡಿರ್ತೀರಿ, ಅದರಲ್ಲಿ ಡಿವೈಡೆಡ್ ಬೈ ಎರಡು ಮಾಡಿರ್ತೀರಿ, ಎಷ್ಟು ಬರುತ್ತೆ? ಎರಡು ಇಂಚು ಬಂದಿದೆ. ಇದರಲ್ಲಿ ಸಮಭಾಗ ಇಡಬೇಕು. ಎರಡು ಇಂಚು ಬಂದಿದೆ, ಇದರಲ್ಲಿ ಅರ್ಧ ಒಂದು ಇಂಚನ್ನು ಇಟ್ಕೊಳ್ಬೇಕು. ಆಗ ಮಾತ್ರ ಪರ್ಫೆಕ್ಟಾಗಿ ನಿಮಗೆ ಆರ್ಮೋಲ್ ರೌಂಡ್ ಅಂತಕ್ಕಂಥದ್ದು ಬರುತ್ತೆ. ನೋಡಿ, ಈ ರೀತಿ ಶೇಪನ್ನು ಕರೆಕ್ಟಾಗಿ ಕೊಡಿ. ಈ ಪಾಯಿಂಟ್, ಈ ಪಾಯಿಂಟ್, ಈ ಪಾಯಿಂಟ್, ಮೂರೂ ಪಾಯಿಂಟ್ ಕಲ್ತ್ಕೊಳ್ಬೇಕು ಶೇಪ್ಗೆ. ಆಗ ಮಾತ್ರ ನಿಮಗೆ ಕರೆಕ್ಟಾಗಿ ಶೇಪ್ ಅನ್ನೋದು ಬರುತ್ತೆ. ಇಲ್ಲಿ ಇಷ್ಟು ಬಟ್ಟೆ ಹೋಗಲೇಬೇಕು ಸ್ನೇಹಿತರೆ. ಕಾಲು ಇಂಚು ಹೋಗುತ್ತೋ, ದಾರ ಹೋಗುತ್ತೋ, ಅಥವಾ ಅರ್ಧ ಇಂಚು ಹೋಗುತ್ತೋ, ಅದು ಡಿಪೆಂಡ್ ಅಪಾನ್ ಆರ್ಮೋಲ್ ರೌಂಡ್ ಅದು ತೊಗೊಳುತ್ತೆ, ಮೆಜರ್ಮೆಂಟ್ ಮೇಲೆ ಅದೇ ತೊಗೊಳುತ್ತೆ. ಓಕೆನಾ? ಈಗ ಚೆಕ್ ಮಾಡಿ ಆರ್ಮೋಲ್ ರೌಂಡ್ ಎಷ್ಟು ಬರ್ತಾ ಇದೆ ನೋಡಿ. ಕರೆಕ್ಟಾಗಿ ಎಂಟು ಇಂಚಿಗೆ ಬಂದು ಕೂತ್ಕೊಳ್ತಾ ಇದೆ. ಓಕೆನಾ? ಸ್ಟಿಚಿಂಗ್ ಆದಮೇಲೆ ಎಷ್ಟಕ್ಕೆ ಬರುತ್ತೆ ಅದೂ ಇಂಪಾರ್ಟೆಂಟ್ ಅಲ್ಲ. ಸ್ಟಿಚಿಂಗ್ ಮಾರ್ಜಿನ್ ಇಲ್ಲಿಗೆ ಬರುತ್ತೆ. ಓಕೆನಾ? ಸ್ಟಿಚಿಂಗ್ ಮಾರ್ಜಿನ್ ಇಲ್ಲಿಗೆ ಬರುತ್ತೆ. ಈ ರೀತಿ ಸ್ಟಿಚಸ್ಸನ್ನು ನೀವು ಹಾಕ್ತೀರಿ. ಓಕೆನಾ? ಈ ರೀತಿ ಸ್ಟಿಚಸ್ ಹಾಕ್ತೀರಿ. ಮೇಲ್ಗಡೆ ಹಾಫ್ ಇಂಚು ಶೋಲ್ಡರ್ಗೆ ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ. ಸೊ ಇಲ್ಲಿಂದ ಬೀಳುತ್ತೆ. ಸ್ಟಿಚಿಂಗ್ ಈ ರೀತಿ ಹಾಕ್ತಾ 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 ಚೆಕ್ ಮಾಡ್ಕೊಳ್ಳಿ, ನಿಮಗೆ ಕರೆಕ್ಟಾಗಿ ಬಂದು ಕುತ್ಕೊಳ್ಳುತ್ತೆ. ಓಕೆನಾ? ಈ ರೀತಿ ಆರ್ಮೋಲ್ ರೌಂಡ್ ಮಾರ್ಕನ್ನು ಹಾಕ್ಕೊಳ್ಬೇಕಾಗತ್ತೆ. ಇದಾದ ನಂತರ ಬ್ರೌಡ್ನೆಸ್ಗೆ ಮಾರ್ಕನ್ನು ಹಾಕ್ಕೊಳ್ಳಿ. ಓಕೆನಾ? ಪರ್ಫೆಕ್ಟಾಗಿ ಶೇಪ್ ಬಂದ್ಬಿಡುತ್ತೆ. ಇದಾದ ನಂತರ ನಿಮಗೆ ಸೊಂಟದ ಸುತ್ತಳತೆ ಇಪ್ಪತ್ತಾರಿದೆ, ಡಿವೈಡೆಡ್ ಬೈ ನಾಲ್ಕು ಮಾಡಿದ್ರೆ ಆರೂವರೆ ಇಂಚು ಬರುತ್ತೆ. ಸೊ ಆರೂವರೆ ಇಂಚಿಗೊಂದು ಮಾರ್ಕ್ ಹಾಕ್ಕೊಳ್ಳಿ. ಅದಾದಮೇಲೆ ಒಂದು ಇಂಚಿನ ಟಕ್ಸ್ ಹಿಡಿತೀರಿ, ಅದಕ್ಕೊಂದು ಮಾರ್ಕ್ ಮಾಡ್ಕೊಳ್ಳಿ. ಒಂದೂವರೆ ಇಂಚು ಆ್ಯಸ್ ಯೂಸ್ವಲ್ ನೀವೆಷ್ಟು ಮಾರ್ಜಿನ್ನ ಕೊಟ್ಕೊಳ್ತೀರಿ. ಓಕೆನಾ? ಅಷ್ಟಕ್ಕೊಂದು ಮಾರ್ಕ್ ಹಾಕ್ಕೊಂಡು ಎಲ್ಲ ಮಾರ್ಕನ್ನು ಕಲ್ಸ್ಕೊಂಬಿಡಿ.
ಓಕೆನಾ? ಇಲ್ಲಿ ಟಕ್ಸ್ ಹಿಡಿತಕ್ಕಂಥದ್ದು. ಟಕ್ಸ್ ಎಷ್ಟಕ್ಕೆ ಹಿಡಿಬೇಕು, ಇದಿಷ್ಟು ಹಿಡ್ಕೊಂಡಾದಮೇಲೆ ಸೆಂಟರ್ಗೆ ಏಳುವರೆ ಬರ್ತಾ ಇದೆಯಲ್ಲ, ಈ ಸೆಂಟರ್ಗೆ ಮಾರ್ಕ್ ಮಾಡ್ಕೊಳ್ಬೇಕು. ಈ ರೀತಿ ಈ ರೀತಿ ಮಾರ್ಕ್ ಮಾಡಿಕೊಂಡು ಇಲ್ಲಿ ನಾವು ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು ಮಾರ್ಕನ್ನು ಮಾಡ್ಕೋಬೇಕು. ಹೈಟ್ ಎಷ್ಟು ಇಡಬೇಕು, ಈ ಹೈಟ್ ಬಂದು ನಮ್ಮ ಫುಲ್ ಬಸ್ಟ್ ಎಷ್ಟಿದೆ ಅದರ ಆಧಾರದ ಮೇಲೆ ಇಡಬೇಕಾಗತ್ತೆ. ಫುಲ್ ಬಸ್ಟ್ ಎಷ್ಟಿದೆ ನಮ್ಮದು, ಫುಲ್ ಬಸ್ಟ್ ಕೂಡ ಮೂವತ್ತ್ಮೂರುವರೆ ಇಂಚ್ ಇರೋದ್ರಿಂದ ಓಕೆನಾ, ಇದು ನಮಗೆ ಮೂರುವರೆ ಇಂಚು ಡಿವೈಡೆಡ್ ಬೈ ಹತ್ತು ಮಾಡಬೇಕಾಗತ್ತೆ. ಸೊ ತ್ರೀ ಪಾಯಿಂಟ್ ತ್ರೀ ಬರುತ್ತೆ, ಅಂದರೆ ಮೂರು ಕಾಲು ಇಂಚು ಬರುತ್ತೆ. ಸೊ ಮೂರು ಕಾಲು ಇಂಚಿಗೆ ನಾವು ಇದನ್ನು ಇಡಬೇಕು. ಕೆಳಗಡೆ ಹಾಫ್ ಇಂಚ್ ಮಾರ್ಜಿನ್ ಬಿಟ್ಟಿದ್ದೀನಿ ನಾನು, ಇದು ಲೈನ್, ಇದು ಸ್ಟಿಚಿಂಗ್ ಲೈನ್, ಇದು ಹಾಫ್ ಇಂಚ್ ಬಿಟ್ಟಿದ್ದೀನಿ. ಒಂದು ವೇಳೆ ನೀವು ಲೈನ್ ಹಾಕಿಲ್ಲ ಅಂತಂದರೆ ಮೂರು ಮುಕ್ಕಾಲು ಇಂಚಿಗೆ ಮಾಡ್ಕೋಬೇಕು. ಸೊ ನಾನು ಮೂರು ಕಾಲು ಇಂಚಿಗೆ ಹಾಕಿದ್ದೀನಿ. ಓಕೆನಾ? ಇದಾದ ನಂತರ ಈ ರೀತಿ ಶೇಪನ್ನು ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ ಮಾರ್ಕು, ಇಲ್ಲಾಂದರೆ ಇಲ್ಲಿ ನಾಚನ್ನು ಹಾಕ್ಕೊಳ್ಳಿ. ಓಕೆನಾ? ಇದು ಬ್ಯಾಕ್ ಮಾರ್ಕಿಂಗ್ ಆಯಿತು ಸ್ನೇಹಿತರೆ. ಕಟಿಂಗ್ ಮಾಡ್ಕೋಬೇಕಾದ್ರೆ ನೆನಪಿಟ್ಕೊಳ್ಳಿ, ಇಲ್ಲಿ ನೀವು ಬಿಟ್ಕೊಂಡು ಕಟಿಂಗನ್ನು ಮಾಡ್ಕೊಳ್ಳಿ. ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಓಕೆನಾ? ಇಲ್ಲಿ ನಾವು ಇಷ್ಟು ಬಿಡಬೇಕಾಗತ್ತೆ ಕಟಿಂಗೋಸ್ಕರ, ಇಷ್ಟು ಇಷ್ಟು ಬಿಟ್ಟು ಕಟ್ಟನ್ನು ಮಾಡ್ಕೊಳ್ಳಿ. ಓಕೆನಾ? ಈ ರೀತಿ ಬರಬೇಕು. ನಾವಿಲ್ಲಿ ಶೋಲ್ಡರ್ ಲೈನಿಗೆ ಅಂತ ಒಂದು ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಹೇಳೋದು ನಾನು ಒನ್ ಮೀಟ್ರ್ ಲೈನಿಂಗ್ ಬಟ್ಟೆನ ಪರ್ಫೆಕ್ಟಾಗಿ ತೆಗೆದುಕೊಳ್ಬೇಕು. ವಿಡ್ತ್ ಜಾಸ್ತಿ ಇತ್ತು ಅಂದರೆ ನಮಗೆ ಕರೆಕ್ಟಾಗಿ ಕಟಿಂಗ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಏಯ್ಟಿ ಸೆಂಟಿಮೀಟರ್ ನಾವು ಲೈನಿಂಗನ್ನು ತೆಗೆದುಕೊಂಡು ಬರ್ತೀವಿ ಅಂತಂದರೆ ಕಟಿಂಗ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಸ್ನೇಹಿತರೆ. ಈ ಮಾರ್ಜಿನ್ ಇಲ್ಲ ಅಂದರೆ ವರ್ಕ್ ಆಗೋದೇ ಇಲ್ಲ. ಓಕೆನಾ? blouse ನಮಗೆ ಕರೆಕ್ಟಾಗಿ ಕುತ್ಕೊಳ್ಳೋದಿಲ್ಲ. ಇದು ಹಾಫ್ ಇಂಚು ಮಾರ್ಜಿನ್ ಬೇಕು. ಇದಾದಮೇಲೆ ನಮಗೆ ಶೋಲ್ಡರ್ ಶೋಲ್ಡರ್ ಎಷ್ಟಿದೆ? ಏಳುವರೆ ಇಂಚು. ಏಳುವರೆ ಇಂಚು ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಇದಾದ ನಂತರ ನಮಗೆ ಫ್ರಂಟ್ ಡಿಪ್ ಎಷ್ಟು ಬೇಕಾಗುತ್ತೆ? ಸೆವೆನ್ ಇಂಚ್ ಬೇಕು. ಸೆವೆನ್ ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಸೊ ಫ್ರಂಟ್ ಡಿಪ್ ಸೆವೆನ್ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಲೈನನ್ನು ಹಾಕೊಂಬಿಡಿ. ಓಕೆನಾ? ಫ್ರಂಟ್ ಜಿಪ್ ಸೆವೆನ್ ಇಂಚ್ ಇರೋದ್ರಿಂದ ಸೊ ಒಂದು ಮುಕ್ಕಾಲು ಇಂಚಿನ ಒಳಗಡೆ ತೆಗೆದುಕೊಳ್ಬೇಕಾಗತ್ತೆ ಶೋಲ್ಡರ್ಗೆ. ಆಮೇಲೆ half inch. So total overall ನಮಗೆ ಎಷ್ಟು ಬಂತು? ಆರು ಇಂಚು ಒಂದು ಗೆರೆ ಬಂತು. ಓಕೆನಾ? ಇಲ್ಲಿಗೆ ನಮಗೆ ಆರ್ಮೋಲ್ ಡೌನಿಂಗ್ ಲೈನ್ ಅನ್ನೋದು ಬರುತ್ತೆ.
ಸೊ ಆರ್ಮೋಲ್ ಲೈನಿಂಗ್ ಲೈನ್ಗೆ ಒಂದು ಲೈನನ್ನು ಡ್ರಾ ಮಾಡ್ಕೊಳ್ಳಿ. ಈಗ ನಮಗೆ ಇಲ್ಲಿ ಟಕ್ಸ್ ಹಿಡಿಬೇಕಾ ಬೇಡ ನೋಡಿ, ಫುಲ್ ಬಸ್ಟ್ ಮತ್ತು ಅಪ್ಪರ್ ಚೆಸ್ಟ್ ಎರಡೂ ಸೇಮ್ ಇರೋದ್ರಿಂದ ಟಕ್ಸ್ನ ಅವಶ್ಯಕತೆ, ಕ್ರಾಸ್ ಟಕ್ಸ್ನ ಅವಶ್ಯಕತೆ ನಮಗೆ ಬೀಳಲ್ಲ. ಆರ್ಮೋಲಲ್ಲಿ ಟಕ್ಸ್ನ ಅವಶ್ಯಕತೆ ಬೀಳಲ್ಲ. ಬಟ್ ಮಾರ್ಕಿಂಗ್ ಹಾಕೋದ್ರಲ್ಲಿ ತುಂಬ ಜಾಗ್ರತೆ ವಹಿಸಬೇಕು ಸ್ನೇಹಿತರೆ. ನೋಡಿ ನಿಮಗೆ ಹೇಳ್ಕೊಡ್ತೇನೆ ಯಾವ ರೀತಿ ಅಂತ. ಸೊ ಆರು ಇಂಚಿಗೆ ನಾವು ಡೌನಿಂಗನ್ನು ಇಳಿಸಿದ್ವಿ ಆ್ಯಸ್ ಯೂಸ್ವಲ್. ಅದೇ ರೀತಿ ಒಂದು ಲೈನನ್ನು ಡ್ರಾ ಮಾಡ್ಕೊಳ್ಳಿ. ಅಪ್ಪರ್ ಚೆಸ್ಟ್ ಲೈನ್ ಆಯಿತು. ಸೊ ಅಪ್ಪರ್ ಚೆಸ್ಟ್ ಎಷ್ಟಿದೆ, ಎಂಟು ಕಾಲು ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಈಗ ತುಂಬ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ಈಗ ಇವೆರಡೂ ಮಧ್ಯಕ್ಕೆ ಆರು ಇಂಚ್ ಇರೋದ್ರಿಂದ ಸೊ ಮೂರು ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಂಡು, ಯಾಕೆಂದರೆ ಇಲ್ಲಿ ನಮಗೆ ಡಿಸ್ಟೆನ್ಸ್ ತುಂಬ ಕಡಿಮೆ ಬರ್ತಾ ಇದೆ. ಯಾಕೆ ಬರುತ್ತೆ ಡಿಸ್ಟೆನ್ಸ್ ಕಡಿಮೆ ಅಂದರೆ ಆರ್ಮೋಲ್ ರೌಂಡ್ ಜಾಸ್ತಿ ಇದೆ, ಇವ್ರ ಶೋಲ್ಡರ್ ಲೆಂತ್ ಜಾಸ್ತಿ ಇದೆ, ಓಕೆನಾ, ಇವೆರಡೂ ಜಾಸ್ತಿ ಇದೆ. ಇಲ್ಲಿ ಬರ್ತಾ ಬರ್ತಾ ಡೌನ್ ಆಗ್ತಾ ಇದೆ. ಸೊ ಹಾಗಾಗಿ ಇದು ಅಪ್ರಾಕ್ಸಿಮೇಟ್ಲಿ ಇದು ಕಡಿಮೆ ಬರ್ತಾ ಇದೆ. ಈಗ ನಾವು ಇದನ್ನು ಯಾವ ರೀತಿ ಮ್ಯಾನೇಜ್ ಮಾಡಿ ಮಾರ್ಕ್ ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ವಿತೌಟ್ ರಿಂಕಲ್ ಮತ್ತು ಶೋಲ್ಡರ್ ಡೌನ್ ಆಗದೆ ಇರೋ ಥರ ಪರ್ಫೆಕ್ಟಾಗಿ ಬರುತ್ತೆ. ಇವ್ರದ್ದು ವಿ ಶೇಪ್ ಬಾಡಿ ಬಂದಿರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ವಿ ಶೇಪ್ ತಕ್ಕಂಗೆ ಕಟ್ಟಿಂಗನ್ನು ಮಾಡಬೇಕಾಗತ್ತೆ. ಇಲ್ಲಿ ನಾವೇನು ಮಾಡಬೇಕು, ಹಾಫ್ ಇಂಚ್ ಒಳಗಡೆ ಬರಬೇಕು. ವಿ ಶೇಪ್ ಬಾಡಿ ಇರ್ತಕ್ಕಂಥವ್ರಿಗೆ ಮೆಜರ್ಮೆಂಟ್ ಈ ರೀತಿ ಇರ್ತಕ್ಕಂಥವ್ರೆ. ಸೊಂಟದ ಸುತ್ತಳತೆ ತುಂಬ ಕಡಿಮೆ ಇದೆ, ಇಪ್ಪತ್ತಾರು ಇಂಚಿದೆ, ಶೋಲ್ಡರ್ ಹದಿನೈದು ಇಂಚಿದೆ, ದೊಡ್ಡದಿದೆ. ಸೊ ಹಾಗಿದ್ರೆ ಆಟೋಮೆಟಿಕ್ಲಿ ವಿ ಶೇಪ್ ಬಾಡಿ ಬಂದಿರುತ್ತೆ. ಅವರಿಗೆ ಫ್ರಂಟಲ್ಲಿ ಅಕ್ರಾಸ್ ಚೆಸ್ಟ್ ಮೆಜರ್ಮೆಂಟ್ ತುಂಬ ಇಂಪಾರ್ಟೆಂಟ್. ಅದು ಇಲ್ಲ ಅಂತಂದರೆ ನೀವು ಈ ರೀತಿ ಹಾಫ್ ಇಂಚ್ ಒಳಗಡೆ ತರಲೇಬೇಕು ಸ್ನೇಹಿತರೆ, ಓಕೆನಾ. ಇದಾದ ನಂತರ ಇಲ್ಲಿ ಏನು ಚೇಂಜಸ್ ಮಾಡಬೇಕು, ನಾನು ಬ್ಯಾಕಲ್ಲಿ ಹೇಳಿದ್ದೆ ಒನ್ ಇಂಚ್ ಅಂತ, ಫ್ರಂಟಲ್ಲಿ ಹಾಫ್ ಇಂಚ್ ಇಲ್ಲಿ ಶಿಫ್ಟ್ ಮಾಡೋದ್ರಿಂದ ಇಲ್ಲಿ ಕೂಡ ನಾವು ಹಾಫ್ ಇಂಚ್ಗೆ ಮಾರ್ಕನ್ನು ಹಾಕೋಬೇಕಾಗತ್ತೆ. ಆಗ ಮಾತ್ರ ನಮಗೆ ಆರ್ಮೋಲ್ ರೌಂಡ್ ಶೇಪ್ ಅಂತಕ್ಕಂಥದ್ದು. ಕಂಕುಳ ಭಾಗದಲ್ಲಿ ಇವರಿಗೆ ಜಾಸ್ತಿ ಅವಶ್ಯಕತೆ ಬಿದ್ದಿರೋದಿಲ್ಲ, ಯಾಕೆ ಅಂದರೆ ಸೊಂಟದ ಸುತ್ತಳತೆ ಕಡಿಮೆ ಇದೆ, ಈ ಭಾಗ ಕಡಿಮೆ ಇರುತ್ತೆ, ಈ ಭಾಗ ಜಾಸ್ತಿ ಇರುತ್ತೆ ಶೋಲ್ಡರ್. ಹಾಗಾಗಿ ಶೋಲ್ಡರಲ್ಲಿ ಬಟ್ಟೆ ಜಾಸ್ತಿ ಬೇಕು ನಮಗೆ, ಇಲ್ಲಿ ಬಟ್ಟೆ ಕಡಿಮೆ ಬೇಕು. ಸೊ ಇದೆಲ್ಲ ಆಲೋ ಇಟ್ಕೊಂಡು ಮೈಂಡಲ್ಲಿ ಇಟ್ಕೊಂಡು ನಾವು ಮಾರ್ಕಿಂಗನ್ನು ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಆಗ ಮಾತ್ರ ನಾವು ಯಾವುದೇ ರೀತಿಯ ಮಿಸ್ಟೇಕ್ ಇಲ್ಲಾರ್ದಂಗೆ ಬ್ಲೌಸನ್ನು ಕಸ್ಟಮರ್ಗೆ ಪರ್ಫೆಕ್ಟಾಗಿ ಕಟಿಂಗ್ ಮಾಡಿಕೊಡ್ಲಿಕ್ಕೆ ಸಾಧ್ಯ. ಈಗ ಇಲ್ಲಿಂದ ಇಲ್ಲಿಗೆ ನೋಡಿ, ಆರ್ಮೋಲ್ ಫ್ರೆಂಚ್ ಕರ್ವ್ ಸ್ಕೇಲ್ ಕೂಡ ಎಷ್ಟು ಉಪಯೋಗ ಆಗುತ್ತೆ ಅಂದರೆ, ಈ ರೀತಿ ಶೇಪ್ಗಳು ಬಂದಾಗ ನಮಗೆ ಪರ್ಫೆಕ್ಟಾಗಿ ಇದರ ಯುಟಿಲೈಸೇಷನ್ ನಮಗೆ ಬೀಳತ್ತೆ. ಇಷ್ಟು ತೆಗೆದಿವಿ, ಇಷ್ಟು ತೆಗಿಲೇಬೇಕು ಸ್ನೇಹಿತರೆ, ಆಗ ಮಾತ್ರ ಈ blouse ಅನ್ನೋದು ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ, ಓಕೆನಾ. ಇಲ್ಲಾಂದರೆ blouse ಕುತ್ಕೊಳ್ಳೋದೇ ಇಲ್ಲ ಈ ಮೆಜರ್ಮೆಂಟ್ಗೆ, ಯಾಕಂದರೆ ಆರ್ಮೋಲ್ ರೌಂಡ್ ಜಾಸ್ತಿ ಇದೆ. ಹಾಗಾಗಿ ಮತ್ತು ಎಲ್ಲದಕ್ಕೂ ಇದೇ ರೀತಿ ಕಟ್ಟಿಂಗನ್ನು ಮಾಡಬೇಡಿ, ಇಷ್ಟು ಚೇಂಜಸ್ ಬೇಕು. ಆರ್ಮೋಲ್ ರೌಂಡ್ ಎಷ್ಟಿದೆ ನೆನಪಿಟ್ಕೊಳ್ಳಿ, ಇಲ್ಲಿ ಟಕ್ಸ್ ಬರೋದಿಲ್ಲ.
ಎಂಟು ಇಂಚು ಕರೆಕ್ಟ್ ಬರ್ತಾ ಇದೆ. ಸರ್ ನಮಗೆ ಟಕ್ಸ್ ಬೇಕು, ಆಗೇನು ಮಾಡಬೇಕು, ಫ್ರಂಟ್ ಆರ್ಮೋಲ್ ಡೌನನ್ನು ಅರ್ಧ ಇಂಚು ಇಳಿಸ್ಕೊಳ್ಳಿ, ಅರ್ಧ ಇಂಚು ಇಳಿಸ್ಕೊಳ್ಳಿ, ಆಗ ನಿಮಗೆ ಟಕ್ಸ್ ಬರುತ್ತೆ. ಇಲ್ಲಿ ಕೆಳಗಡೆ ಇಳಿಸ್ಕೊಳ್ಳಿ, ಇಲ್ಲಿ ಇಳಿಸ್ಕೊಂಡು ನಾವು ಟಕ್ಸನ್ನು ಹಿಡ್ಕೊಳ್ಬೇಕಾಗತ್ತೆ. ಇಲ್ಲಿ ನನ್ನ ಪ್ರಕಾರ ಟಕ್ಸ್ನ ಅವಶ್ಯಕತೆ ಬೀಳೋದಿಲ್ಲ, ಪರ್ಫೆಕ್ಟ್ ಫಿಟ್ಟಿಂಗ್ ಅನ್ನೋದು ಈ blouse ನಿಮಗೆ ತಂದು ಕೊಡುತ್ತೆ ಈ ರೀತಿ ಮಾರ್ಕನ್ನು ಮಾಡ್ಕೊಳ್ಳೋದ್ರಿಂದ. ಓಕೆನಾ? ಇದಾದ ನಂತರ ಇಂಪಾರ್ಟೆಂಟ್, ಇಲ್ಲಿಂದ ನಮಗೆ ಶೋಲ್ಡರ್ ಪಾಯಿಂಟ್ ಬೇಕಾಗುತ್ತೆ. ಶೋಲ್ಡರ್ ಪಾಯಿಂಟ್ ಎಷ್ಟು ಇಟ್ಕೊಂಡಿದ್ದೆ ನಾವು, ಒಂದು ನಿಮಿಷ. ಶೋಲ್ಡರ್ ಮೆಜರ್ಮೆಂಟ್ ಎಷ್ಟಿತ್ತು, ಎರಡು ಇಂಚು ಇಟ್ಕೊಂಡಿದ್ದೀವಿ. ಸೊ ಎರಡು ಇಂಚಿಗೆ ನಾವು ಮಾರ್ಕನ್ನು ಹಾಕ್ಕೊಳ್ಳೋಣ. ಅದಾದಂಥ ಮಾರ್ಜಿನ್ಗೆ ಎರಡೂವರೆ ಇಂಚು. ಇಲ್ಲಿ ನೋಡಿ ಫ್ರಂಟ್ ಶೋಲ್ಡರ್ ಭಾಗ ಜಾಸ್ತಿ ಇರೋದ್ರಿಂದ ಕುತ್ತಿಗೆ ಆಗಲ್ಲ, ಜಾಸ್ತಿ ಬೇಕಾಗತ್ತೆ, ಆಟೋಮೆಟಿಕ್ ಅದೇ ನಮಗೆ ತಂದು ಕೊಡುತ್ತೆ. ಇಲ್ಲಿ ಎಷ್ಟಿದೆ, ಮೂರು ಇಂಚು ಬರ್ತಾ ಇದೆ. ಸೊ ಇಲ್ಲಿ ನಾವು ಕರೆಕ್ಟಾಗಿ ಮೂರು ಇಂಚಿಗೆ ಮಾರ್ಕನ್ನು ಮಾಡ್ಕೋಬೇಕು. ಮಾಡಿಕೊಂಡು ಸ್ಟ್ರೇಟ್ ಲೈನನ್ನು ಹಾಕ್ಕೊಳ್ಳಿ. ಇಲ್ಲಿ ಸ್ಟ್ರೇಟ್ ಲೈನ್ ಹಾಕೋದ್ರಿಂದ ನಿಮಗೆ ಫ್ರಂಟಲ್ಲಿ ಆಟೋಮೆಟಿಕ್ ಬ್ರಾಡ್ನೆಸ್ ಬರುತ್ತೆ. ಯಾಕೆ ಬರುತ್ತೆ ಬ್ರಾಡ್ನೆಸ್ ಫ್ರಂಟಲ್ಲಿ ಅಂತಂದರೆ, ನಾವು ಸ್ಟಿಚಿಂಗ್ ಮಾರ್ಜಿನ್ ಈ ರೀತಿ ಕೊಡೋದ್ರಿಂದ ಆಟೋಮೆಟಿಕ್ಲಿ ಇನ್ಕ್ರೀಸ್ ಅನ್ನೋದು ಆಗುತ್ತೆ. ಫ್ರಂಟ್ ಶೇಪ್ ಅಂತಕ್ಕಂಥದ್ದು ಪರ್ಫೆಕ್ಟಾಗಿ ಬಂದಿದೆ ಈಗ ನಿಮಗೆ. ಓಕೆನಾ? blouse ಕುತ್ಕೊಂಡಾಗ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ, ಈ ಆ್ಯಂಗಲಲ್ಲಿ ಕುತ್ಕೊಳ್ಳುತ್ತೆ ಸ್ನೇಹಿತರ. ಓಕೆನಾ? ಇದಾದ ನಂತರ ನಮಗೆ ಬೇಕಾಗಿರ್ತಕ್ಕಂಥದ್ದು ಡಾಟ್ ಪಾಯಿಂಟ್. ಡಾಟ್ ಪಾಯಿಂಟ್ ಎಷ್ಟಕ್ಕೆ ಹಿಡಿಬೇಕು ಅಂತಂದರೆ, ಈ ಮೆಜರ್ಮೆಂಟಿಗೆ ಶೋಲ್ಡರ್ ಜಾಸ್ತಿ ಇರೋದ್ರಿಂದ ಲೆಂತ್ ಆಟೋಮೆಟಿಕ್ಲಿ ಜಾಸ್ತಿ ಆಗುತ್ತೆ. ಆ್ಯಕ್ಚುಲಿ ಇವರಿಗೆ ಬರತಕ್ಕಂಥದ್ದು ಡಾಟ್ ಪಾಯಿಂಟ್ ಒಂದು ಎಂಟೂವರೆ ಇಂಚಿಗೆ ಡಾಟ್ ಪಾಯಿಂಟ್ ಬರುತ್ತೆ. ಬಟ್ ಶೋಲ್ಡರ್ ಲೆಂತ್ ಇರೋದ್ರಿಂದ, ವಿ ಶೇಪ್ ಬಾಡಿ ಇರೋದ್ರಿಂದ ಇವರಿಗೆ ಒಂಬತ್ತು ಇಂಚಿಗೆ ನಾವು ಕನ್ಸಿಡರ್ನ ಮಾಡ್ತೀನಿ. ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಮೇಲ್ಗಡೆ ಶೋಲ್ಡರ್ಗೆ ಹೋಗುತ್ತೆ. ಇಲ್ಲೊಂದು ಮಾರ್ಕನ್ನು ಹಾಕೊಳ್ಳೋಣ. ಹಾಕ್ಕೊಂಡು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳೋಣ. ಇದು ಒಂದು ನಮಗೆ ಶೋಲ್ಡರ್ ಪಾಯಿಂಟ್ ಡಾಟ್ ಪಾಯಿಂಟ್ ಆಯಿತು. ಓಕೆನಾ? ಇನ್ನು ನಮಗೆ centre point apex to apex ಅಂದರೆ ಈ ಡಾಟಿಂದ ಈ ಡಾಟಿಗೆ ಎಷ್ಟು ಬೇಕಾಗುತ್ತೆ ಅಂದರೆ ನಮ್ಮ ಫುಲ್ ಬಸ್ಟನ್ನ ಹತ್ತನೇ ಒಂದು ಭಾಗ ಬೇಕಾಗತ್ತೆ. ಎಷ್ಟಿದೆ ಅವ್ರದ್ದು? ಮೂವತ್ತ್ಮೂರು ಇಂಚಿದೆ. ಓಕೆನಾ? ಮೂವತ್ತ್ಮೂರು ಇಂಚ್ ಇರೋದ್ರಿಂದ ನಮಗೆ ಎಷ್ಟಕ್ಕೆ ಬೇಕು? ಮೂರು ಕಾಲು ಇಂಚಿಗೆ ಬೇಕು. ಓಕೆನಾ? ಮೂರು ಕಾಲು ಇಂಚಿಗೆ ನಮಗೆ ಬೇಕಾಗತ್ತೆ. ಇಲ್ಲಿ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ನೋಡಿ, ಡಾಟ್ ಪಾಯಿಂಟ್ ಇಲ್ಲಿಗೆ ಬಂತು. ಯಾವ ಯಾವಾಗಲೇ ಆಗಲಿ ನಮ್ಮ ಶೋಲ್ಡರ್ನ ಅರ್ಧ ಭಾಗನೇ ಡಾಟ್ ಪಾಯಿಂಟ್ ಬರ್ತಕ್ಕಂಥದ್ದು. ಆರು ಕಾಲಿದೆ ಅಂತಂದರೆ ಸೆಂಟರ್ ಲೈನಿಗೆ ನೋಡಿ ಮೂರು ಇಂಚಿಗೆ ಕರೆಕ್ಟಾಗಿ ಇಲ್ಲಿಗೆ ಬಂದು ಕುತ್ಕೊಳ್ಳುತ್ತೆ. ಓಕೆನಾ? ಈ ಶೋಲ್ಡರ್ ಫುಲ್ ಮೆಜರ್ಮೆಂಟಿಂದ ಇಲ್ಲಿ ಎಷ್ಟೇ ಬರಲಿ ಸಂಬಂಧ ಇಲ್ಲ. ಈಗ ನೋಡಿ ಡಾಟ್ ಪಾಯಿಂಟ್ ಇಲ್ಲಿಗೆ ಬರುತ್ತೆ, ಈ ಶೇಪ್ ಅನ್ನೋದು ಇಲ್ಲಿ ಕುತ್ಕೊಳ್ಳುತ್ತೆ, ವಿ ಶೇಪಾಗಿ ಕುತ್ಕೊಳ್ಳುತ್ತೆ, ಪರ್ಫೆಕ್ಟಾಗಿ ಫಿಟ್ಟಿಂಗ್ ಮತ್ತು ಔಟ್ಲುಕ್ ಅನ್ನೋದು ಬರುತ್ತೆ. ಮೂರು ಕಾಲಾದಮೇಲೆ ಕೆಳಗಡೆ ಎಷ್ಟಕ್ಕೆ ನಾವು ಡೌನಿಂಗನ್ನು ಇಳಿಸ್ಕೋಬೇಕು.
ಇದು ತುಂಬ ಇಂಪಾರ್ಟೆಂಟ್. ನೋಡಿ, ಎರಡೂ ಸೇಮ್ ಇದ್ದರೆ ಫುಲ್ ಬಸ್ಟ್ ಅಪ್ಪರ್ ಬಸ್ಟ್ ಎರಡೂ ಸೇಮ್ ಇತ್ತು ಅಂತಂದರೆ ನೀವು ಎರಡೂವರೆ ಇಂಚಿಗೆ ಎರಡು ಇಂಚಿಗೆ ಕರೆಕ್ಟಾಗಿ ನಮ್ಗೆ ರೆಡಿ ಬೇಕಾಗತ್ತೆ. ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬೇಕಾಗತ್ತೆ. ಎರಡೂವರೆ ಇಂಚಿಗೆ ನಾವು ರೆಡಿ ಇದನ್ನು ಇಳಿಸ್ಕೋಬೇಕಾಗತ್ತೆ. ಓಕೆನಾ? ಇದಾದ ನಂತರ ಕೆಳಗಡೆ ಕೂಡ ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಮೂರು ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಡಾಟ್ ಪಾಯಿಂಟ್ನ ರೆಡಿ ಮಾಡ್ಕೊಳ್ಳಿ. ಓಕೆನಾ? ಇದಾದ ನಂತರ ಸೊಂಟದ ಸುತ್ತಳತೆ ಎಷ್ಟಿದೆ ನಮಗೆ? ಆರೂವರೆ ಇಂಚಿಗೆ ರೆಡಿ ಬೇಕು. ಆರೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಓಕೆನಾ? ಅದಾದ ನಂತರ ನಾವೇನು ಮಾಡಬೇಕು, ಇಲ್ಲಿ ಎಷ್ಟಿದೆ ಫುಲ್ ಬಸ್ಟ್ ಎಷ್ಟಿದೆ, ಸೇಮ್ ಎಂಟು ಕಾಲು ಇಂಚೆ ಇರೋದ್ರಿಂದ ನಾವು ಎಂಟು ಕಾಲು ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಂಡು ಈ ಲೈನು ಈ ಲೈನು ಎರಡೂ ಕಲಿದ ರೀತಿ ಈ ರೀತಿ ಒಂದು ಲೈನನ್ನು ಡ್ರಾ ಮಾಡ್ಕೊಳ್ಳಿ. ಇದು ಮಾರ್ಜಿನ್ ಲೈನ್ ಆಯಿತು. ಇದಾದ ನಂತರ ಇಲ್ಲಿ ನಮಗೆ ಉಳಿದಿರ್ತಕ್ಕಂಥದ್ದೇ ಡಾಟ್ ಎಷ್ಟಿದೆ, ಒಂದು ಮುಕ್ಕಾಲು ಇಂಚು ಉಳಿದಿದೆ. ಒಂದು ಮುಕ್ಕಾಲು ಇಂಚು ಅಂದರೆ ಈ ಕಡೆ ಮುಕ್ಕಾಲು ಇಂಚು ಆ ಕಡೆ ಮುಕ್ಕಾಲು ಇಂಚು ನಮಗೆ ಬೇಕಾಗತ್ತೆ ಸ್ನೇಹಿತರೆ. ಈ ಕಡೆ ಮುಕ್ಕಾಲು ಇಂಚು ಈ ಕಡೆ ಮುಕ್ಕಾಲು ಇಂಚು. ಓಕೆನಾ? ಮಾರ್ಕನ್ನು ಹಾಕ್ಕೊಳ್ಳಿ. ಇದು ಪರ್ಫೆಕ್ಟಾಗಿ ಹಿಡಿತಕ್ಕಂಥದ್ದು ನಮಗೆ ಕರೆಕ್ಟಾಗಿ ಬಂದ್ಬಿಡತ್ತೆ. ಓಕೆನಾ? ಈಗ ಶೇಪ್ ಬೇಕು, ಫ್ರಂಟಲ್ಲಿ ಶೇಪ್ ಬೇಕು ಅಂದರೆ ಈ ರೀತಿ ನಾವು ಶೇಪನ್ನು ಬಳಸ್ಕೋಬಹುದು ಶೇಪ್ ಪಟ್ಟಿ ಸ್ಕೇಲಿಂದ. ಮಾರ್ಕ್ ಎಷ್ಟು ಬೇಕು ಅಂತಂದರೆ ಇಲ್ಲಿ ನಮಗೆ ಒಂದೂವರೆ ಇಂಚು ತೆಗೆದುಕೊಳ್ಬೇಕಾಗತ್ತೆ. ಈ ರೀತಿ ಮೆಜರ್ಮೆಂಟ್ ಇರ್ತಕ್ಕಂಥವ್ರಿಗೆ ನೋಡಿ ಅದು ಕರೆಕ್ಟಾಗಿ ಅಲ್ಲಿಗೆ ಬಂದ್ಬಿಡುತ್ತೆ. ಒಂದೂವರೆ ಇಂಚು ಅದೇ ತೋರಿಸುತ್ತೆ ನಿಮಗೆ. ಓಕೆನಾ? ಇದಾದ ನಂತರ ಈ ಕಡೆ ಸೇಮ್ ಒಂದೂವರೆ ಇಂಚೆ ಇಟ್ಕೊಳ್ಳಿ. ಎರಡೂ ಸೇಮ್ ಇರೋದ್ರಿಂದ ಸೈಡ್ ಟ್ಯಾಕ್ಸ್ ಹಿಡಿತೀನಿ ಅಂದರೆ ಒಂದು ಕಾಲು ಇಂಚಿಗೆ ಮಾರ್ಕನ್ನು ಮಾಡ್ಕೊಳ್ಳಿ. ಇಲ್ಲಿ ನಮಗೆ ಕರೆಕ್ಟಾಗಿರ್ತಕ್ಕಂಥ ಕರ್ವ್ ಶೇಪನ್ನು ಕೊಡಿ, ಟಕ್ಸನ್ನು ಹಿಡ್ಕೊಳ್ಳಿ. ಈಗ ನಿಮಗೆ ಪರ್ಫೆಕ್ಟ್ ಆಗಿರತಕ್ಕಂಥ ಶೇಪ್ ಅನ್ನೋದು ಸಿಗುತ್ತೆ. ಇಲ್ಲಿ ಟಕ್ಸ್ ಇವೆರಡೂ ಸೆಂಟರ್ಗೆ ಒಂದು ಟಕ್ಸ್ ನಮಗೆ ಇಷ್ಟು ಈ ಹೈಟಿಗೆ ಬರುತ್ತೆ. ಓಕೆನಾ? ಇವೆರಡೂ ಸೆಂಟರ್ಗೆ ಟಕ್ಸ್ನ ಹಿಡ್ಕೊಳ್ಬೇಕು. ಇಲ್ಲಿಂದ ಇಲ್ಲಿಗೆ ಡಿಸ್ಟೆನ್ಸ್ ಒಂದೂವರೆ ಇಂಚ್ ಇಟ್ಕೊಂಡ್ರೆ ಸಾಕಾಗತ್ತೆ. ಇಲ್ಲಿ ಕೂಡ ಅಷ್ಟೇ ಇವೆರಡೂ ಸೆಂಟರ್ಗೆ ಒಂದು ಟಕ್ಸ್ ನಾವಿಲ್ಲಿ ಫ್ರಂಟಲ್ಲಿ ಹಿಡ್ಕೊಳ್ಬೇಕಾಗತ್ತೆ. ಓಕೆನಾ? ಇದಕ್ಕೆ ಯಾವುದೇ ರೀತಿಯ ಮೆಜರ್ಮೆಂಟ್ ಬೇಕಾ ಸ್ನೇಹಿತರೆ ಅಂತಂದರೆ ನಾವು ಇಲ್ಲಿಂದ ಇಲ್ಲಿಗೆ ಡಿಸ್ಟೆನ್ಸ್ ಎಷ್ಟು ಬೇಕು, ಒಂದೂವರೆ ಇಂಚು, ಈ ಕಡೆ ಒಂದೂವರೆ ಇಂಚು ಇಟ್ಕೊಂಡ್ರೆ ಸಾಕಾಗತ್ತೆ. ಈ ಡಿಸ್ಟೆನ್ಸಲ್ಲಿ ನಾವು ಈ ಶೇಪನ್ನು ಕೊಟ್ಕೊಂಡ್ರೆ ಕರೆಕ್ಟಾಗಿರುತ್ತೆ ಕಪ್ ಶೇಪ್ ಅನ್ನೋದು ನಮಗೆ ಸಿಕ್ಕಬಿಡುತ್ತೆ. ಓಕೆನಾ?
ಆ ವಿಡಿಯೋ ತುಂಬ ಲೆಂತ್ ಆಗಿರೋದ್ರಿಂದ ಮತ್ತು ಫ್ರಂಟ್ ಪಟ್ಟಿ ಯಾವ ರೀತಿ ಕಟ್ ಮಾಡಬೇಕು, ಇದು ತುಂಬ ಇಂಪಾರ್ಟೆಂಟ್. ಓಕೆನಾ? ಫ್ರಂಟ್ ಪಟ್ಟಿಗೋಸ್ಕರ ಏನು ಮಾಡಬೇಕು, ನಾವು ಕಟಿಂಗ್ ಯಾವ ರೀತಿ ಮಾಡಬೇಕು ಅಂತಂದರೆ ವೆರಿ ಸಿಂಪಲ್. ಇಲ್ಲಿಂದ ನೀವು ಎರಡೂವರೆ ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ಳಿ. ನೋಡಿ, ಟೋಟಲ್ ಲೆಂತ್ ಎಷ್ಟು ಬರ್ತಾ ಇದೆ, ಇದು ಇನ್ಕ್ಲೂಡಿಂಗ್ ಸ್ಟಿಚಿಂಗ್ ಮಾರ್ಜಿನು ಹನ್ನೆರಡು ಇಂಚು ಬರ್ತಾ ಇದೆ. ನಮಗೆ ಬೇಕಾಗಿರ್ತಕ್ಕಂಥದ್ದು ರೆಡಿ ಎಷ್ಟು ಇಂಚು ಬೇಕು, ಹದಿನಾಲ್ಕು ಇಂಚು ರೆಡಿ ಬೇಕು. ಇಲ್ಲಿ ಇಟ್ಕೊಳ್ಳಿ, ರೆಡಿ ಹದಿನಾಲ್ಕು ಇಂಚು ನಮಗೆ ಬೇಕಲ್ಲ, ಹದಿನಾಲ್ಕುವರೆಗೆ ರೆಡಿ ಮಾಡ್ಕೊಳ್ಳಿ. ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಎರಡೂವರೆ ಇಂಚು ಹೋಗುತ್ತೆ. ಓಕೆನಾ? ಇಷ್ಟಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಇದಾದ ನಂತರ ಕೆಳಗಡೆ ಹಾಫ್ ಇಂಚು ಮಾರ್ಜಿನ್. ಓಕೆನಾ? ಇಟ್ಕೊಂಡು ಪಟ್ಟಿಗೋಸ್ಕರ ಹೇಳ್ತಾ ಇರ್ತಕ್ಕಂಥದ್ದು ಈ ರೀತಿ ಲೈನನ್ನು ಹಾಕೊಂಬಿಡಿ. ಓಕೆನಾ? ಹಾಕ್ಕೊಂಡು ಕಟಿಂಗ್ ಮಾಡ್ಕೊಂಬಿಡಿ, ಪಟ್ಟಿ ರೆಡಿ ಆಗಿಬಿಡುತ್ತೆ. ಸ್ಲೀವ್ನ ಕಟಿಂಗ್ ಮಾಡಬೇಕಾದ್ರೆ ಈ ಮೆಜರ್ಮೆಂಟ್ ಆಲ್ರೆಡಿ ಜಾಸ್ತಿ ಇದೆ ಆರ್ಮೋಲ್ ರೌಂಡ್ ಆಗಿರೋದ್ರಿಂದ ಸ್ಲೀವಲ್ಲಿ ಎಷ್ಟು ಅಡ್ಜಸ್ಟ್ಮೆಂಟ್ ಮಾಡಬೇಕಾಗತ್ತೆ ನೋಡಿ. ಈ ಲೆಂತ್ ಬಂದು ಆರೂವರೆ ಇದೆ. ಸೊ ಈಗ ಸ್ಲೀವಲ್ಲಿ ಲೆಂತ್ ಸ್ಲೀವ್ ಲೆಂತ್ ಬಂದು ಹನ್ನೊಂದು ಇಂಚ್ ಇರೋದ್ರಿಂದ ಸೊ ಎಲ್ಬೋ ಸ್ಲೀವ್ ಅಂದ್ಕೊಳ್ತೀನಿ. ಸೊ ಕೆಳಗಡೆ ಮಾರ್ಜಿನ್ಗೋಸ್ಕರ ಲೈನನ್ನು ಹಾಕ್ಕೊಂಡಿದ್ದೀನಿ. ಕೆಳಗಡೆ ನಮಗೆ ಐದೂವರೆ ಇಂಚು ಬೇಕು. ಸೊ ಐದೂವರೆ ಇಂಚು ಪ್ಲಸ್ ಇಲ್ಲಿ ಒಂದೂವರೆ ಇಂಚು ಮಾರ್ಜಿನ್ ನಮಗೆ ಇಟ್ಕೊಳ್ತಾ ಇದ್ದೀನಿ. ಇದಾದ ನಂತರ ಲೆಂತ್ ಲೆಂತ್ ನಮಗೆ ಹನ್ನೊಂದು ಇಂಚು ಬೇಕು ರೆಡಿ. ಹನ್ನೊಂದು ಇಂಚ್ಗೆ ಹಾಫ್ ಇಂಚ್ ಮೇಲ್ಗಡೆ ಸ್ಟಿಚಿಂಗ್ ಮಾರ್ಜಿನ್ ಬೇಕು. ಸೊ ಅದಕ್ಕೊಂದು ಮಾರ್ಕನ್ನು ಹಾಕ್ಕೊಂಡು ಲೈನನ್ನು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳೋಣ. ಓಕೆನಾ? ಇದಾದ ನಂತರ ನಮಗೆ ಕ್ಯಾಪ್ ಹೈಟ್ ಡಿಕ್ಲೇರ್ ಮಾಡಬೇಕು. ಸೊ ಕ್ಯಾಪ್ ಹೈಟ್ ಈ ರೀತಿ ಇರತಕ್ಕಂಥ ಬ್ಲೌಸ್ಗೆ ನಾರ್ಮಲಿ ಇವ್ರದ್ದು ಅಪ್ಪರ್ ಚೆಸ್ಟ್ blouse ಲೆಕ್ಕಾಚಾರ ತೆಗೆದುಕೊಂಡ್ರೆ ಮೂರು ಕಾಲು ಇಂಚಿಗೆ ಕ್ಯಾಪ್ ಹೈಟ್ ಬರಬೇಕಾಗತ್ತೆ. ಸೊ ಈ ಹೈಟ್ ಇರೋದ್ರಿಂದ ಮೂರು ಮುಕ್ಕಾಲು ಇಂಚಿಗೆ ನಾನು ಕ್ಯಾಪ್ ಹೈಟ್ನ ಡಿಕ್ಲೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಮ್ಮ ಲೋಕಲ್ ಅಡ್ಜಸ್ಟ್ಮೆಂಟ್ ಸ್ನೇಹಿತರ. ಇದು ಅಡ್ಜಸ್ಟ್ಮೆಂಟ್ ನಿಮಗೆ ಈ ರೀತಿ ಅಡ್ಜಸ್ಟ್ಮೆಂಟ್ ನೀವು ಮಾಡೋದು ಗೊತ್ತಿಲ್ಲ ಅಂತಂದರೆ ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಓಕೆನಾ? ಇಲ್ಲಿ ನಮಗೆ ಎಷ್ಟು ಬೇಕು, ಆರೂವರೆ ಇಂಚಿಗೆ ಬೇಕು. ಸೊ ಆರೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಆಟೋಮೆಟಿಕ್ಲಿ ಇದು ಏಳುವರೆ ಇಂಚಿಗೆ ಹೋಗ್ಬಿಡುತ್ತೆ. ಆಯಿತಾ? ನಮಗೆ ಎಷ್ಟು ಇಂಚ್ ಬೇಕು, ಎಂಟು ಇಂಚು ರೌಂಡ್ ಶೇಪ್ ಬೇಕು, ಬರುತ್ತೆ. ಓಕೆನಾ? ಈ ರೀತಿ ನಾವು ಲೋಕಲ್ ಅಡ್ಜಸ್ಟ್ಮೆಂಟ್ ಬೇಕೇ ಬೇಕು ಸ್ನೇಹಿತರೆ, ಇಲ್ಲ ಅಂದರೆ ವರ್ಕೌಟ್ ಆಗೋದೇ ಇಲ್ಲ. ನಾವು ಪರ್ಫೆಕ್ಟ್ ಸ್ಲೀವ್ ಫಿಟ್ಟಿಂಗನ್ನು ಕೊಡಲಿಕ್ಕೆ ಚಾನ್ಸೇ ಇಲ್ಲ. ಓಕೆನಾ? ಇದು ಇದು ಮಾರ್ಜಿನ್. ಇದಾದ ನಂತರ ನಮಗೆ ಲೈಟಾಗಿ ಶೇಪನ್ನು ಕೊಡಬೇಕಾಗತ್ತೆ. ಇವೆರಡೂ ಸೆಂಟ್ರಿಗೆ ಒಂದು ಮಾರ್ಕ್ ಬೇಕಾಗತ್ತೆ. ಆ ಮೆಜರ್ಮೆಂಟ್ ಕಳಿಸಿಲ್ಲ. ಸೊ ಅದರ ಆಧಾರದ ಮೇಲೆ ಇಲ್ಲಿ ಮಾರ್ಕನ್ನು ಹಾಕ್ಕೊಂಡು ನಾವು ಇದನ್ನು ಕರೆಕ್ಟ್ ಶೇಪನ್ನು ಕೊಡಬೇಕಾಗತ್ತೆ. ಲಾಸ್ಟ್ ವೀಡಿಯೋಗಳಲ್ಲಿ ನಿಮಗೆ ತಿಳಿಸಿದ್ದೆ ನಾನು ಯಾವ ರೀತಿ ಶೇಪನ್ನು ಕೊಟ್ಟಿದ್ದೆ ಅಂತ ಹೇಳಿಬಿಟ್ಟು. ಸೊ ನೀವು ಇಲ್ಲಿ ಅದೇ ರೀತಿ ಶೇಪನ್ನು ಈ ರೀತಿ ಶೇಪನ್ನು ನೀವು ಕೊಡಬೇಕಾಗತ್ತೆ.
ಕೆಲಸ ಎಷ್ಟು ಅರ್ಥ ಮಾಡ್ಕೊಂಡು ಮಾಡ್ತೀವಿ ಅಷ್ಟು ಶೇಪ್ ಅಂತಕ್ಕಂಥದ್ದು ನಿಮಗೆ ಸಿಗುತ್ತೆ. ಓಕೆನಾ? ಇದಾದ ನಂತರ ಇಲ್ಲಿ ಮಾರ್ಕಿಂಗ್ ಯಾವ ರೀತಿ ಮಾಡಬೇಕು. ಇಲ್ಲಿ ನಾವು ತಗೋತಕ್ಕಂಥ ತೆಗೆದುಕೊಳ್ತಕ್ಕಂಥದ್ದು ಒಂದು ಇಂಚಿಗೆ ತೆಗೆದುಕೊಳ್ಬೇಕಾಗತ್ತೆ. ಓಕೆನಾ? ಆರು ಒಂದೂವರೆ ಒಂದು ಇಂಚು ನಾನು ತೆಗೆದುಕೊಳ್ತಕ್ಕಂಥದ್ದು. ಓಕೆನಾ? ಇಲ್ಲಿ ನಮಗೆ ಎಷ್ಟು ಇಂಚಿಗೆ ತೆಗೆದುಕೊಳ್ತಾ ಇದ್ದೀನಿ, ಶೇಪ್ ತೆಗಿಬೇಕು, ಎರಡು ಇಂಚಿಗೆ ತೆಗೆದುಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ನಮ್ಮ ಆರ್ಮೋಲ್ ಶೇಪ್ ಜಾಸ್ತಿ ತೆಗೆದಿದ್ದೀನಿ. ಫ್ರಂಟಲ್ಲಿ ನಿಮಗೆ ಕಾಣ್ತಾ ಇದೆಯಾ, ಆರ್ಮೋಲ್ ಶೇಪ್ ಫುಲ್ ತೆಗೆದಿದ್ದೀನಿ. ಸೊ ಈ ಶೇಪ್ ಅಲ್ಲಿ ಕುತ್ಕೊಳ್ಬೇಕು. ಎದು ಕುತ್ಕೊಳ್ಬೇಕು ಅಂತಂದರೆ ಇಲ್ಲಿ ಕುತ್ಕೊಳ್ಬೇಕು, ಎರಡು ಇಂಚು. ಓಕೆನಾ? ಬ್ಯಾಕಲ್ಲಿ ನಮಗೆ ಕಡಿಮೆ ಇರುತ್ತೆ, ಎಷ್ಟಿರುತ್ತೆ ಬ್ಯಾಕಲ್ಲಿ ಅದನ್ನು ಚೆಕ್ ಮಾಡಿಕೊಂಡು ತಕ್ಕೊಳ್ಳಿ. ಓಕೆನಾ? ಈ ರೀತಿ ಇದಕ್ಕೆ ಎರಡು ಇಂಚ್ ಬೇಕು, ಎರಡು ಇಂಚ್ ಫ್ರಂಟಲ್ಲಿ ನಾನು ತೆಗೆದುಕೊಂಡಿದ್ದೀನಿ. ಸೊ ಮಾರ್ಕ್ ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ ಶೇಪ್ ಇಟ್ಕೊಂಡು ಅಂತ ಮಾರ್ಕ್ ಬಂತು ಫ್ರಂಟ್ದು ಸ್ನೇಹಿತರೆ. ಓಕೆನಾ? ಇಲ್ಲಿಂದ ಇಲ್ಲಿಗೆ ಈ ಲೈನ್ ಹಾಕೋಬೇಕು. ಹಾಕ್ಕೊಂಡು ಈ ಪಾಯಿಂಟಿಂದ ಈ ಪಾಯಿಂಟ್ಗೆ ಕಲಿಸ್ಬೇಕು. ಓಕೆನಾ? ಇದು ಶೇಪ್. ಈಗ ಎಕ್ಸ್ಟೆನ್ಷನ್ ಬ್ಯಾಕ್ ಸೈಡ್ ಕಟಿಂಗೋಸ್ಕರ ನಾನು ಹಾಫ್ ಇಂಚು ಒಂದು ಅಂದಾಜು ಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಹಾಫ್ ಇಂಚು ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಹಾಕ್ಕೊಂಡು ಬೇಕಾದರೂ ನೀವು ಮಾಡ್ಕೊಳ್ಬಹುದು. ಓಕೆನಾ? ನಾನು ಒಂದು ಅಂದಾಜನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಸೇಮ್ ಅಗೇನ್ ಇವೆರಡು ಪಾಯಿಂಟನ್ನು ಕಳಿಸ್ಕೊಳ್ಳಿ. ಈ ಶೇಪ್ ಇದೆಯಲ್ಲ, ಇಲ್ಲಿ ಎಂಡ್ ಆಗಬೇಕು, ಇಲ್ಲಿಂದ ತೆಗೆದುಕೊಳ್ಬೇಡಿ. ರಿಂಕಲ್ಸ್ ಟೈಟ್ನೆಸ್ ಬರೋಕ್ಕೆ ಇದೇ ರೀಸನು. ಓಕೆನಾ? ಈಗ ನಮಗೆ ಕೌಂಟ್ ಮಾಡಿಕೊಂಡಾಗ ಎಷ್ಟು ಬರ್ತಾ ಇದೆ ನೋಡಿದ್ರೆ ಸ್ನೇಹಿತರೆ, ಎಂಟು ಇಂಚಿಗೆ ಕರೆಕ್ಟಾಗಿ ನಮಗೆ ಬರ್ತಾ ಇದೆ. ಓಕೆನಾ? ಈ ರೀತಿ ಆದರೂ ಕೌಂಟ್ ಮಾಡ್ಬೋದು, ಇಲ್ಲ ಅಂತಂದರೆ ನಾವು ಕಟಿಂಗ್ ಮಾಡ್ಕೊಂಡು ಆದಮೇಲೆ ನಿಮಗೆ ತೋರಿಸ್ತೀನಿ ಅಳತೆ ಯಾವ ರೀತಿ ಚೆಕ್ ಮಾಡ್ಕೊಳ್ಬೇಕು ಅಂತ. ಬನ್ನಿ ಕಟಿಂಗ್ ಮಾಡ್ಕೊಂಬಿಡೋಣ. ಇಲ್ಲಿ ನಿಮಗೆ ಶೇಪ್ ಅಂತಕ್ಕಂಥದ್ದು ಇದು ಹೆಂಗಿದೆ ಹಾಗೆ ಶೇಪನ್ನು ಕಟ್ ಮಾಡಿಕೊಂಡ್ರೆ ನಿಮಗೆ ಸ್ಟಿಚಿಂಗ್ ಮಾಡೋ ಸಂದರ್ಭದಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಆಗಲ್ಲ.